Kamalakar Bhat ಹಾಗೂ Suchitra Naik. ಸದ್ಯ ಸುಚಿತ್ರಾಳ ಗಂಡನ ಅಣ್ಣನ ಕೊಲೆ ಕೇಸ್ನಲ್ಲಿ ಅರೆಸ್ಟ್ ಆದ ಕಾಮ ಕ್ರಿಮಿಗಳು ಇವರು. Kamalakar Bhat ದಿನ ಬೆಳಗಾದ್ರೆ ಸಾಕು ಟಿವಿ ಮುಂದೆ ಕೂತು ಕಂಡೋರ ಭವಿಷ್ಯ ಹೇಳ್ತಿದ್ದ. ಆದ್ರೆ ಈಗ ತನ್ನ ಭವಿಷ್ಯವೇ ಗೊತ್ತಿಲ್ಲದೆ ಸುಚಿತ್ರಾ ಜೊತೆ ಅವಳ ಗಂಡನ ಅಣ್ಣನ ಕೊಲೆ ಕೇಸ್ನಲ್ಲಿ ಅಂಧರಾಗಿದ್ದಾನೆ. ಅಷ್ಟಕ್ಕೂ ಈ ಕಮಲಾಕರ್ ಭಟ್ಟ ಯಾರು? ಜ್ಯೋತಿಷ್ಯ ಆಗೋದಕ್ಕೆ ಮುಂಚೆ ಏನು ಮಾಡ್ತಿದ್ದ? ಅವನ ಜೀವನ ಬದಲಾಗಿದ್ದು ಹೇಗೆ ಅನ್ನೋದ್ರ ಒಂದಿಷ್ಟು ಮಾಹಿತಿ ಇಲ್ಲಿದೆ. ಕಮಲಾಕರ ಭಟ್ಟನ ಪ್ರೇಯಸಿ ಈ ಸುಚಿತ್ರ ಮಹೇಶ್ ನಾಯಕನ ಪತ್ನಿ. ಇವಳು ಹಾಗೂ ಕಮಲಾಕರ ಭಟ್ಟನ ಕಾಮದಾಟ ಈಗ ಕೊಲೆಯವರೆಗೂ ಹೋಗಿದೆ. ಗಂಡನ ಬಿಟ್ಟ ಸುಚಿತ್ರ ಈತನಿಗೆ ಮರುಳಾಗಿ ಇವನ ದುಡ್ಡಿನ ಬಲೆಗೆ ಬಿದ್ದು ಕಂಡವರ ಭವಿಷ್ಯ ಹೇಳಿ ದುಡ್ಡು ಮಾಡಿದ್ದ Kamalakar Bhat ಈಕೆಯ ಜೊತೆ ಕಾಮದಾಟ ಶುರು ಮಾಡಿದ್ದ. ಈ ಅರ್ಧ ಚಡ್ಡಿ ಹಾಕೊಂಡು ಸೋಷಿಯಲ್ ಮೀಡಿಯಾ ತುಂಬಾ ಕುಣಿಯುತ್ತಿದ್ದ ಸುಚಿತ್ರಾಗೆ Kamalakar Bhat ನಾಲ್ಕು ತಿಂಗಳ ತಪಸ್ಸು ಮಾಡಿ ಪಡೆದುಕೊಂಡಿದ್ದಂತೆ. ಈ ಕಮಲಾಕರ್ ಭಟ್ನ ಇನ್ನೊಂದು ಗೆಟಪ್ ಇದೆ. ಅದೇನಂದ್ರೆ ಸ್ತ್ರೀಯನ್ನ ಒಲಿಸಿಕೊಳ್ಳುವ ವಿದ್ಯೆ ಕಲಿತಿದ್ದ. ಆ ವಿದ್ಯೆ ಪ್ರಯೋಗದಿಂದಲೇ ಈ ಸುಚಿತ್ರಾ ಆಂಟಿ ಕಮಲಾಕರ್ ಭಟ್ನ ವಶವಾಗಿರೋದಂತೆ. ತೆರೆಮರೆಯಲ್ಲಿ ಕಲಿತಿದ್ದ ಅದೊಂದು ವಿದ್ಯೆ ಮೂಲಕವೇ ಸುಚಿತ್ರಾಳನ್ನ ಮನೆಗೆ ಕರೆದುಕೊಂಡು ಹೋಗಿರೋದು. Kamalakar Bhat ನೋಡೋಕೆ ಮಾತ್ರ ಜ್ಯೋತಿಷಿ, ಹೊರಗಡೆ ಕಾಣಿಸಿಕೊಂಡಿದ್ದು ಜನರಿಗೆ ಪರಿಚಯ ಆಗಿರೋದು ಕೂಡ ಜ್ಯೋತಿಷಿಯಾಗಿಯೇ. ಆದ್ರೆ ಈ ಕಮಲಾಕರ್ ಭಟ್ನ ಇನ್ನೊಂದು ಅವತಾರದ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಊಹೆನೂ ಮಾಡಿರೋಕೆ ಸಾಧ್ಯವಿಲ್ಲ. ಅಂತಹ ಭಯಾನಕ ಬೆಚ್ಚಿ ಬೀಳಿಸುವಂತಹ ಕಮಲಾಕರ್ ಭಟ್ನ ರಹಸ್ಯ ಹೊರಬಿದ್ದಿದೆ. ಇದು ನಿಗೂಢ ಕಮಲಾಕರ್ ಭಟ್ ಕಟ್ಟಿಕೊಂಡಿರೋ ನಿಗೂಢ ಜಾಲ, ನಿಗೂಢ ಆಟ ಅದು. Kamalakar Bhat ಅಂದ್ರೆ ಎಲ್ಲರಿಗೂ ತಟ್ಟಂತ ನೆನಪಾಗೋದು ಜ್ಯೋತಿಷಿಯ ಗೆಟಪ್, ನಿತ್ಯ ಪೂಜೆ, ಅಮಾವಾಸ್ಯೆ ದಿನ ಯಾವ ಪೂಜೆ ಮಾಡಬೇಕು, ಹುಣ್ಣಿಮೆ ದಿನ ಯಾವ ದೇವರಿಗೆ ಪೂಜೆ ಸಲ್ಲಿಸಬೇಕು, ಶನಿವಾರ ಏನು ಮಾಡಬೇಕು, ಪೂಜೆ ಮೂಲಕ ಗಂಡ ಹೆಂಡತಿ ಸಂಸಾರ ಹೇಗೆ ಸರಿ ಮಾಡೋದು ಅನ್ನೋದನ್ನ Kamalakar Bhat ಹೇಳ್ತಿದ್ದ. ಆದ್ರೆ ಕೆಲ ಅಮಾಯಕ ಹೆಣ್ಣು ಮಕ್ಕಳು ಕಮಲಾಕರ್ ಭಟ್ ಬಳಿ ಹೋದವರು ಭಯ ಬಿದ್ದು ವಾಪಸ್ ಮನೆಗೆ ಓಡಿ ಬಂದಿದ್ರು. ಯಾಕಂದ್ರೆ ಈ Kamalakar Bhat ಕಣ್ಣಲ್ಲೇ ಆ ಮಹಿಳೆಯರನ್ನ ತನ್ನ ವಶಕ್ಕೆ ಪಡೆದುಕೊಳ್ತಿದ್ದ. ಕೇರಳದ ವಿದ್ಯೆಯನ್ನ ರಹಸ್ಯವಾಗಿ ಪ್ರಯೋಗ ಮಾಡ್ತಿದ್ದ. ಕೇರಳದಲ್ಲಿ Kamalakar Bhat ಕಲಿತಿರೋ ಆ ಭಯಾನಕ ವಿದ್ಯೆ ವಶೀಕರಣ ಧೂಮ್ ಧೂಮ್ ಧೂಮಾವತಿ ರಮ್ ರಮ್ ಕಪಾಲಿಕ ಅವ್ಯಹಮಿ ವಶೀಕರಣ. ಅದು ಸ್ತ್ರೀ ವಶೀಕರಣ. ಅವನು ಕೊಡೋ ನಿಂಬೆಹಣ್ಣು ಎತ್ತಿಕೊಂಡು ಹೋದ್ರೆ ಸಾಕು, ಹಿಂದೆಯೇ ಮಹಿಳೆ ಬರ್ತಾಳಂತೆ. ಇಂತಹ ಮಾಟಗಾರ ಈ Kamalakar Bhat ಕೇರಳದಲ್ಲಿ ವಶೀಕರಣ ವಿದ್ಯೆ ಕಲಿತಿದ್ದ. ಹೊರಗಡೆ ಜ್ಯೋತಿಷಿ ಗೆಟಪ್, ಒಳಗೊಳಗೆ ಕಲಾಕರ್ ಮಾತುಗಾರ ಈ Kamalakar Bhat. ಜ್ಯೋತಿಷಿ ಆಗೋಕ್ಕೂ ಮುನ್ನ, ಜ್ಯೋತಿಷಿಯಾಗಿ ಜನರನ್ನು ಯಾಮಾರಿಸೋಕ್ಕೂ ಮುನ್ನ ಜಿಲ್ಲೆ ಜಿಲ್ಲೆಯಲ್ಲೂ ಬ್ರೋಕರ್ಗಳನ್ನು ನೇಮಕ ಮಾಡಿಕೊಂಡಿದ್ದ. ಆ ಬ್ರೋಕರ್ಗಳ ಮೂಲಕ ಜ್ಯೋತಿಷಿ ಹೇಳುವ ಕೆಲಸವನ್ನು ಮಾಡಿಕೊಂಡು ಬಂದಿದ್ದ. ಬ್ರೋಕರ್ಗಳಿಂದ ಜ್ಯೋತಿಷಿ ಅಂತ ಹೆಸರು ಮಾಡಿದ್ದ.
ಜ್ಯೋತಿಷಿ ಅಂತ ಎಲ್ರಿಗೂ ಪರಿಚಯ ಆಗ್ತಿದ್ದಂತೆ ಈ Kamalakar Bhat ಗೇಮ್ ಶುರು ಮಾಡಿದ್ದಂತೆ. ಸಮಸ್ಯೆ ಹೇಳಿಕೊಂಡು ಬರುವ ಮಹಿಳೆಯರು ಪುರುಷರ ಮುಂದೆ ವಶೀಕರಣ ಪ್ರಯೋಗ ಮಾಡ್ತಿದ್ದಂತೆ. ವಶೀಕರಣ ಮಾಡಿ ತೋರಿಸಿ ಜನರ ಬಳಿಯಿಂದ ಸಾಕಷ್ಟು ದುಡ್ಡು ಪಡಿತಿದ್ದಂತೆ. ಆದ್ರೆ ಇತ್ತೀಚೆಗೆ ತನ್ನ ವಶೀಕರಣ ವಿದ್ಯೆಯನ್ನು ತನ್ನ ಕಾಮ ಕೇಳಿ ತೀರಿಸಿಕೊಳ್ಳೋಕೆ ಪ್ರಯೋಗಿಸಿದ್ದ. ಇಂತಹ ಸಮಯದಲ್ಲೇ ಕಮಲಾಕರ್ ಭಟ್ಗೆ ಸಿಕ್ಕಿದ್ದೆ ಈ ಸುಚಿತ್ರ. ಅಷ್ಟೇ ಅಲ್ಲ, ಅನೇಕ ಮಹಿಳೆಯರ ಜೊತೆಗೂ ಇದೇ Kamalakar Bhat ಅಕ್ರಮ ಸಂಬಂಧ ಕೂಡ ಹೊಂದಿದ್ದ. ಇಷ್ಟೆಲ್ಲ ಮಾಡೋದಕ್ಕೆ ಮುಂಚೆ ಇದೇ ಕಮಲಾಕರ್ ಭಟ್ಟ ಶಿವಮೊಗ್ಗದಲ್ಲಿ ಅಬ್ಬೆ ಪಾರಿಯಾಗಿ ಅಲಿಯುತ್ತಿದ್ದ. ಏನೂ ಗೊತ್ತಿಲ್ಲದ ಈತ ಅಮಾಯಕನಂತಿದ್ದ. ಭೂತಕ್ಕೆ ಬಳಸೋ ಎಲೆ ಮಾರಾಟ ಮಾಡ್ತಿದ್ದ. ಖಾಲಿ ಬಾಟಲ್ ಆಯ್ತಿದ್ದ. ಸಾಲದಕ್ಕೆ ಊರಲ್ಲಿ ನಾಟಕ ಏನಾದ್ರೂ ನಡೆದ್ರೆ ಅಲ್ಲಿ ಕಡ್ಲೆಪುರಿ ಮಾಡಿ ದುಡ್ಡು ಮಾಡ್ತಿದ್ದ. ಜಾತ್ರೆಗಳಲ್ಲಿ ಕಡ್ಲೆಪುರಿ ಅಂಗಡಿ ಹಾಕೊಂಡು ಕೂರ್ತಿದ್ದ. ಅದರಿಂದ ಬರೋ ಹಣದಲ್ಲಿ ಜೀವನ ಸಾಗಿಸಿಕೊಂಡಿದ್ದ. ಈ ನಡುವೆ ದುಡ್ಡಿನ ಮೇಲೆ ಮೋಹ ಬೆಳೆಸಿಕೊಂಡಿದ್ದ Kamalakar Bhat ಸಿಕ್ಕ ಸಿಕ್ಕವರಿಗೆ ಮೋಸವೂ ಮಾಡ್ತಿದ್ದ. ಹೀಗಾಗಿ ಎರಡು ಸಾವಿರದ ಐದರಲ್ಲಿ ಈ Kamalakar Bhat ಮೇಲೆ ವಂಚನೆ ಕೇಸ್ ಫಿಕ್ಸ್ ಆಗಿತ್ತು. ಶಿವಮೊಗ್ಗದಿಂದ ಪಕ್ಕದ ಸಿದ್ದಾಪುರಕ್ಕೆ ಹೋಗಿದ್ದ ಕಮಲಾಕರ್ ಭಟ್ಟ ಸಿದ್ದಾಪುರದ ಸೋವಿನ ಕೊಪ್ಪದಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದ. ಮೊದಲಿಗೆ ವಿಳ್ಳೆದೆಲೆ ಮಾರ್ತಾ ಇದ್ದ Kamalakar Bhat ವಿಳ್ಳೆದೆಲೆ ಕೊಯ್ಯುವ ವೇಳೆ ಅಡಿಕೆ ಕಳ್ಳತನ ಕೂಡ ಮಾಡ್ತಿದ್ದ. ಈತನ ಕಳ್ಳಾಟಕ್ಕೆ ಬೇಸತ್ತಿದ್ದ ತೋಟದ ಮಾಲೀಕರು ಅದೆಷ್ಟೋ. ಇದರಿಂದಲೇ ಅವರು Kamalakar Bhat ಮೇಲೆ ಕೇಸ್ ಕೂಡ ದಾಖಲು ಮಾಡಿದ್ರು. ಕೇಸ್ ಯಾವಾಗ ದಾಖಲಾಯ್ತೋ ಭಯದಿಂದಲೇ ಕೇರಳಕ್ಕೆ ಎಸ್ಕೇಪ್ ಆಗಿದ್ದ. ಕೇರಳಕ್ಕೆ ಹೋಗಿದ್ದ ಅವನಿಗೆ ಕೆಲ ಜ್ಯೋತಿಷಿಗಳ ಸಂಪರ್ಕ, ಕೆಲ ಮಂತ್ರವಾದಿಗಳ ಪರಿಚಯ ಆಗಿದೆ. ಅವರ ಬಳಿ ಜ್ಯೋತಿಷ್ಯ ಹೇಳೋದು, ಮಾಟ ಮಂತ್ರ ಮಾಡೋದು, ವಶೀಕರಣ ಮಾಡೋದು ಹೇಗೆ ಅಂತ ಕಲಿತುಕೊಂಡಿದ್ದ. ಮೊದಲೇ ಜನರನ್ನು ಹೇಗೆ ಯಾಮಾರಿಸಬೇಕು ಅಂತ ತಿಳ್ಕೊಂಡಿದ್ದ ಈ ಕಮಲಾಕರ್ ಭಟ್ಗೆ ಜ್ಯೋತಿಷ್ಯ ವಿದ್ಯೆ ವರವಾಗಿತ್ತು. ವಶೀಕರಣ, ದುಡ್ಡು ಮಾಡೋ ಮಾರ್ಗ ತೋರಿಸಿತ್ತು. ಹೀಗಾಗಿ ಈ Kamalakar Bhat ಕೆಲ ವರ್ಷಗಳ ಹಿಂದೆ ಬೆಂಗಳೂರಿಗೆ ಬಂದಿದ್ದ. ಬೆಂಗಳೂರಲ್ಲಿ ಜ್ಯೋತಿಷಿ ಗೆಟಪ್ ಹಾಕೊಂಡು ವಶೀಕರಣ ವಿದ್ಯೆ ಪ್ರಯೋಗ ಮಾಡ್ತಿದ್ದಂತೆ. ನಂತರ ಜಿಲ್ಲೆ ಜಿಲ್ಲೆಯಲ್ಲೂ ಬ್ರೋಕರ್ಗಳನ್ನಿಟ್ಟುಕೊಂಡು ಆಫೀಸ್ ಓಪನ್ ಮಾಡಿಕೊಂಡು ಜಾಲ ಸೃಷ್ಟಿಸಿಕೊಂಡಿದ್ದ. ಹೀಗೆ ಬೆಳೀತಾ ಬೆಳೀತಾ ಖ್ಯಾತ ಜ್ಯೋತಿಷಿ ಎನಿಸಿಕೊಳ್ತಾನೆ. ಬಳಿಕ ಒಂದು ಹೋಮಕ್ಕೆ, ಒಂದು ಪೂಜೆಗೆ ಈ Kamalakar Bhat ಒಂದು ಲಕ್ಷ ಪಡೀತಿದ್ದ. ಯಾವಾಗ Kamalakar Bhat ಕೈಗೆ ಹಣ ಬರೋಕೆ ಶುರುವಾಯ್ತೋ ಆಗ ಸಿಕ್ಕ ಸಿಕ್ಕ ಹೆಣ್ಣು ಮಕ್ಕಳ ಮೇಲೆ ಕಣ್ಣು ಹಾಕ್ತಿದ್ದ. ಇವನ ಕಾಟ ತಾಳಲಾರದೆ ಹೆಂಡತಿಯು ಅದೆಷ್ಟೋ ಬಾರಿ ಮನೆ ಬಿಟ್ಟು ಹೋಗಿದ್ರಂತೆ. ಈ ನಡುವೆ Kamalakar Bhat ಹೆಂಡತಿ ಕೊರೋನಾ ಸಮಯದಲ್ಲಿ ಸಾವನ್ನಪ್ಪಿದ್ಲು. ಇದಾದ ಬಳಿಕ Kamalakar Bhat ಕಣ್ಣಿಗೆ ಬ್ರೋಕರ್ ಮೂಲಕ ಕಾಣಿಸೋದೆ ಈ Suchitra Naik. Suchitra ಸಂಪರ್ಕಕ್ಕೆ ಬರ್ತಿದ್ದಂತೆ ಈ Kamalakar Bhat ಶಿವಮೊಗ್ಗದಲ್ಲಿ ಒಂದು ಕಾಲ್ ಸೆಂಟರ್ ಓಪನ್ ಮಾಡಿಸಿದ್ದ. ಕನಸು ಹೆಸರಲ್ಲಿ ಆಫೀಸ್ ತೆರೆದು ಅದನ್ನ ಸುಚಿತ್ರಾಳ ಜವಾಬ್ದಾರಿಗೆ ಕೊಟ್ಟಿದ್ದ. ಒಂದು ಹೋಮದ ಕಾರ್ಯಕ್ರಮಕ್ಕೆ ಒಂದು ಲಕ್ಷ ತಗೊಂಡ್ರೆ ಬ್ರೋಕರ್ ಆಗಿ ಕೆಲಸ ಮಾಡ್ತಿದ್ದವರಿಗೆ ಹದಿನೈದು ಸಾವಿರ ಕೊಡ್ತಿದ್ದ.
ಹೀಗೆ ಬ್ರೋಕರ್ ಕೆಲಸದಲ್ಲಿದ್ದ ಸುಚಿತ್ರಾಳ ಅನೇಕ ಸಂಬಂಧದಲ್ಲಿ ಬಿದ್ದು ಪ್ರೀತಿ ಪ್ರೇಮ ಶುರುವಾಗಿತ್ತು. ಸುಚಿತ್ರಾಳ ಸಹವಾಸ ಮಾಡಿದ ಮೇಲೆ Kamalakar Bhat ಕಳೆದು ಹೋಗಿದ್ದ. ಹೀಗಾಗಿ ಕಳೆದ ಆರು ತಿಂಗಳ ಹಿಂದೆ ಸುಚಿತ್ರಾ ಅಂಡ್ ಸುಚಿತ್ರಾಳ ಇಬ್ಬರು ಮಕ್ಕಳನ್ನು ತನ್ನ ಮನೆಗೆ ಕರೆಸಿಕೊಂಡು ಇಟ್ಟುಕೊಂಡಿದ್ದ. ಸುಚಿತ್ರಾಳನ್ನು ಎರಡನೇ ಮದುವೆ ಆಗೋ ಆಸೆಯಲ್ಲಿದ್ದ. ಆದ್ರೆ ಮದುವೆಗೆ ಸುಚಿತ್ರಾಳ ಗಂಡ ಅಡ್ಡಿ ಆಗ್ತಾನೆ ಅಂತ ಮಹೇಶ್ ಹಾಗೂ ಮಕ್ಕಳನ್ನ ಕೊಲ್ಲೋಕೆ ಸಂಚು ಮಾಡಿದ್ದ. ಕೊಲೆಗೂ ಮುನ್ನ ಸ್ಟೇಷನ್ ಬಳಿ ಹೋಗಿದ್ದ ಕಮಲಾಕರ್ ಫೆಬ್ರವರಿ ಒಂದನೇ ತಾರೀಕು ಸುಚಿತ್ರಾಳ ಮಗಳು ಅಪ್ಪನನ್ನು ಹುಡುಕೊಂಡು ಬಂದಿದ್ಲು. ಅಪ್ಪನ ಬಳಿ ಅಮ್ಮನ ಟಾರ್ಚರ್ ಬಗ್ಗೆ ಹೇಳಿದ್ಲು. ಈ ನಡುವೆ ಮಗಳ ಕೈನಲ್ಲೇ ಈ ಮಹೇಶ್ ದೂರು ಕೊಡಿಸಿದ್ದ. ಸುಚಿತ್ರ ಕೊಲೆ ಮಾಡೋಕೆ ನೋಡ್ತಿದ್ದಾಳೆ, ತನ್ನ ಜೊತೆ ರೂಮ್ ನಲ್ಲಿ ಇರ್ತಾಳೆ ಅಂತೆಲ್ಲ ಮಗಳು ದೂರು ಕೊಟ್ಟಿದ್ಲು. ಇದರಿಂದಲೇ ಸುಚಿತ್ರಾ ಅಂಡ್ Kamalakar Bhat ಫೆಬ್ರವರಿ ಒಂದನೇ ತಾರೀಕು ರಾತ್ರಿಯೇ ಸಿದ್ದಾಪುರ ಸ್ಟೇಷನ್ ಬಳಿ ಹೋಗಿದ್ರು. ಆದ್ರೆ ಸ್ಟೇಷನ್ ನಲ್ಲೇ ತನ್ನ ಮಗಳನ್ನು ಕರೆಸಿ ನನಗೆ ನನ್ನ ಮಗಳು ಬೇಕು ಅಂತ ಸುಚಿತ್ರ ಡ್ರಾಮಾ ಮಾಡಿದ್ಲು. ಆದ್ರೆ ರಾತ್ರಿ ಆಗಿರೋದ್ರಿಂದ ಮಗಳನ್ನು ಕರೆಯಿಸೋಕೆ ಆಗಲ್ಲ ಅಂತ ಪೊಲೀಸರು ಹೇಳಿದ್ರು. ಇದರಿಂದ ಸುಚಿತ್ರ ಮೂವರು ಮುಸ್ಲಿಂ ಹುಡುಗರಿಗೆ ಕಾಲ್ ಮಾಡಿ ಕರೆಸಿಕೊಂಡ್ಲು. ಸೀದಾ ಗಂಡನ ಮನೆಗೆ ಹೋಗಿ ನಂತರ ಅಲ್ಲಿ ನಡೆಯೋದೇ ಗಂಡನ ಅಣ್ಣನ ಹತ್ಯೆ. ಹೀಗೆ ಏನು ಗೊತ್ತಿಲ್ಲದ Kamalakar Bhat ಕಳ್ಳ ಎನಿಸಿಕೊಂಡು ನಂತರ ಕೇರಳಕ್ಕೆ ಹೋಗಿ ಜ್ಯೋತಿಷಿಯಾಗಿ ಈಗ ಕಾಮದಾಟಕ್ಕೆ ಬಿದ್ದು ಜೈಲು ಸೇರಿದ್ದಾನೆ.